ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಮಲಪ್ರಭಾ ನದಿಗೆ ಅಡ್ಡಲಾಗಿ ಅಡವಿಹಾಳ ಕೂಡಲ ಸಂಗಮ ರಸ್ತೆಯ ಸೇತುವೆ ನಿರ್ಮಾಣ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಜಲಸಂಪನ್ಮೂಲ ಇಲಾಖೆ, ಕೃಷ್ಣಾ ಭಾಗ್ಯ ಜಲ ನಿಗಮ, ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಅಡವಿಹಾಳ ಕೂಡಲ ಸಂಗಮ ರಸ್ತೆಯ ಮಲಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವ ಸೇತುವೆಯ ಕೋಡು ರಸ್ತೆಯ ವೆಚ್ಚದ ಕಾಮಗಾರಿ ಭೂಮಿ ಪೂಜೆಯನ್ನ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ವಿಜಯಾನಂದ ಎಸ್ ಕಾಶಪ್ಪನವರು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗಂಗಾಧರ ದೊಡ್ಮನಿ, ಮುಖಂಡರಾದ ಗಂಗಣ್ಣ ಬಾಗೇವಾಡಿ, ಎಂಎಂ ಪತ್ತಾರ, ಶೇಖರಗೌಡ ಗೌಡರ್, ಯಮನಪ್ಪ ಅಂಬಿಗೇರ್ ಸೇರಿದಂತೆ ಇನ್ನು ಅನೇಕರು ಹಾಗೂ ಗ್ರಾಮದ ಮುಖಂಡರು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ಗುತ್ತಿಗೆದಾರರು ಉಪಸ್ಥಿತರಿದ್ದರು. Shivaiah Kembavi Math, NKS TV 4 news, Hungund.
ನಮ್ಮ ತಂದೆಯವರು ಶಾಸಕರಿದ್ದರು. ಎರಡನೇ ಬಾರಿ ಶಾಸಕರಿದ್ದಾಗ ಇದೇ ನಮ್ಮ UKP upper Krishna project ಅಂತ ಇತ್ತು ಮೊದಲು. UKP ಅಡಿಯಲ್ಲಿ ಒಂದು ಸೇತುವೆ ಆಗಬೇಕು ಅಂತ ಹೇಳಿ ಅಂದಿನ ಇಂಜಿನಿಯರ್ ಕಡೆ ಒಂದು ಎಸ್ಟಿಮೇಟ್ ಮಾಡಿಸಿದ್ರು. ಬಹುತೇಕ ಈ ನದಿ, ಮಲಪ್ರಭಾ ನದಿ ಎಷ್ಟು ಇತ್ತು ಅನ್ನೋದನ್ನ ನಿಮಗೆ ಎಲ್ಲ ಗೊತ್ತಿರುವಂತ ವಿಷಯ. ಯಾಕಂದ್ರೆ ನಾವು ಜಾತ್ರೆ, ಕೂಡಲಸಂಗ ಜಾತ್ರೆಗೆ ಬರ್ಬೇಕಂದ್ರೆ ಅಡಿವಾಳಕ್ಕೆ ಬಂದ ಹೊಳಿ ದಾಟ್ತಿದ್ವಿ. ನಾವು ಸಣ್ಣದಿದ್ದಾಗ ಎತ್ತಿನ ಬಂಡಿ ಕಟ್ಕೊಂಡು ಬಂದು ಅಡಿವಾಳದಾಗ ಅಲ್ಲೇ ದಂಡಿಗೆ ಕೊಳ್ಳ ಹರಿಯೋದು, ಈ ಕಡೆ ನಾವು ಹೊಳಿ ದಾಟಿ ಬರ್ತಿದ್ವಿ. ಅವತ್ತಿಂದ ಅನೇಕ ಈ ಭಾಗದ ಜನ, ಆ ಕಡೆ ಭಾಗದ ಜನ, ಅಡಿವಾಳ ಕಡೆ ಬನ್ನೂರು ಇರ್ಬೋದು, ನಮ್ಮ ಎಮ್ಮೆಟ್ಟಿ ಇರ್ಬೋದು, ಕಮಲತ್ ಇರ್ಬೋದು, ಮತ್ತು ಈ ಕಡೆ ಕೂಡಲ ಸಂಗಮ ಈ ಕಡೆ ಭಾಗದ ಜನರು ಕೂಡ ಈ ಒಂದು ಸೇತುವೆ ಆಗಬೇಕು ಅಂತ ಹೇಳಿ ಏನು ನಮ್ಮ ತಂದೆಯವರ ಹತ್ರ ಹಲವು ಮನವಿಯನ್ನು ಇಟ್ಟಿದ್ರು. ಆ ಮನವಿ ಪೂರ್ವಕವಾಗಿ ಒಂದು ಇದು 30 ವರ್ಷದ ಇತಿಹಾಸ ಇದು. 1994ರಿಂದ ಮಾತಾಡ್ತಾ ಇದ್ದೀನಿ ನಾನು. ಒಂದು ಎಸ್ಟಿಮೇಟ್ ಅನ್ನು ಮಾಡಿಸಿದ್ರು. ಬಹುತೇಕ ಅವರು ಬಹಳಷ್ಟು ಪ್ರಯತ್ನ ಪಟ್ಟರು ಅವರು ಇರೋವರೆಗೂ. ಬಹುತೇಕ ಆ ಸೇತುವೆ ಆಗಲಿಲ್ಲ. ಒಂದು ಸಾರಿ ಅಚಾನಕವಾಗಿ ನಮ್ಮ ಹಿರಿಯರು ಗಂಗಣ್ಣ ಬಾಗೇವಾಡಿ ಅವರು ನನ್ನ ಹತ್ರ ಬಂದಿದ್ರು. ಅದೊಂದು ಎಸ್ಟಿಮೇಟ್ ಮಾಡಿಸಿದ್ರು ನೋಡ್ರಿ, ಕೂಡಲಸಂಗಮ ಅಡಿವಾಳ ಬ್ರಿಡ್ಜು ಬಹಳ ದಿವಸದ ಬೇಡಿಕೆ ಐತಿ, ಅದನ್ನೊಂದಿಷ್ಟು ಕೈಗೆತ್ತಿಕೊಡ್ರಿ ಅಂತ ಹೇಳಿ. ಬಹುತೇಕ ನಾನು 2013ರಲ್ಲಿ ಶಾಸಕರಾದ ಮೇಲೆ ನನ್ನ ಗಮನಕ್ಕೆ ತಂದರು. ಬಹುತೇಕ.